ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಒಂದು ಕೂಲ್ ಡ್ರಿಂಕ್ಸ್ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಮಕ್ಕಳದಂತೂ ಸ್ಕೂಲ್ ರಜೆ ಕೊಟ್ಟತಿ, ಮನ್ಯಾಗ ದೊಡ್ಡ ಹಾವಳಿನ ಸ್ಟಾರ್ಟ್ ಆಗಿರ್ತೈತ್ರಿ. ಒಂದೊಂದು ದಿನ ಒಂದೊಂದು ವೆರೈಟಿ ರೆಸಿಪೀಸ್ನ ಕೇಳ್ತಾನೆ ಇರ್ತಾರೆ ರೀ. ಇವತ್ತು ನನ್ನ ಮಕ್ಳು ಕೇಳಿದ್ದು ಏನಾರು ಕೂಲ್ ಡ್ರಿಂಕ್ಸ್ ಮಾಡಿಕೊಡು ಅಂಥೇಳಿ. ಹಂಗೆ ಹಣ್ಣುಗಳ ಸೀಸನ್ ಇದ್ದಾಗ ಚೆನ್ನಾಗಿ ಹಣ್ಣು ತಿನ್ಬೇಕ್ರಿ. ಹಂಗೆ ಇದು ಚಿಕ್ಕ ಮಕ್ಕಳಿಗೆ ಅಂತಲ್ರಿ, ಎಲ್ಲರಿಗೂ ಹೆಲ್ತಿಗೆ ಭಾಳ ಒಳ್ಳೇದಾಗುವಂಥ ಒಂದು ಡ್ರಿಂಕ್ಸ್ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಇದು ನಮ್ಮ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡ್ಕೊಳ್ಳೋಂಥ ಪದಾರ್ಥಗಳನ್ನ ಬಳಸಿ ನಾನಿವತ್ತು ಒಂದು ಡ್ರಿಂಕ್ಸ್ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ ರೀ. ಸಮ್ಮರ್ ಅಂತಂದ್ರೆ ನಮ್ಮದು ಬಾಡಿ ಭಾಳ ಡಿಹೈಡ್ರೇಟ್ ಆಗಿರ್ತೈತೆ ರೀ. ಆ ಡಿಹೈಡ್ರೇಟ್ನೆಲ್ಲ ಈ ಡ್ರಿಂಕ್ಸ್ ಕುಡಿಯೋದ್ರಿಂದ ಕಡಿಮೆ ಆಗಿಬಿಡ್ತೈತೆ ರೀ. ಹಾಗಿದ್ರೆ ಈ ಡ್ರಿಂಕ್ಸ್ನ ಹೆಂಗೆ ಮಾಡೋದು, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ನೋಡ್ಕೊಂಬಿಡ್ರಿ. ನಾನಿಲ್ಲಿ ಮೂರು ಗ್ಲಾಸಷ್ಟು ಹಾಲು ತೊಗೊಂಡೇನಿ ರೀ. ಒಂದು ಸ್ವಲ್ಪ ಸಬ್ಬಕ್ಕಿ ಅಂದ್ರೆ ಲೈಲಾನ್ ಸಬ್ಬಕ್ಕಿ ಏನು ಬರ್ತೈತೆ ನೋಡ್ರಿ, ಅದನ್ನು ಒಂದು ಅರ್ಧ ಬಟ್ಲಷ್ಟು ತೊಗೊಂಡೇನ್ರಿ. ಒಂದು ಕರ್ಬೂಜದ ಹಣ್ಣು ತೊಗೊಂಡೇನ್ರಿ. ಒಂದು ಸ್ವಲ್ಪ ಬಾದಾಮಿ ಪೀಸಸ್, ಇದು ಆಪ್ಷನಲ್, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಮ್ಯಾಲೆ ಡೆಕೋರೇಷನ್ಗೆ ಅಂತೇಳಿ ತೊಗೊಂಡೇನ್ರಿ. ಹಂಗೆ ಒಂದು ಸ್ವಲ್ಪ ಕಸ್ಟರ್ಡ್ ಪೌಡರು, ಒಂದು ಸ್ವಲ್ಪ ಸಬ್ಜಾ ಸೀಡ್ಸ್ ತೊಗೊಂಡೇನ್ರಿ. ಹಂಗೆ ಕಂಡೆನ್ಸ್ಡ್ ಮಿಲ್ಕ್ ತೊಗೊಂಡೇನ್ರಿ. ಕಂಡೆನ್ಸ್ಡ್ ಮಿಲ್ಕ್ನು ಅಷ್ಟೇ ರೀ, ಆಪ್ಷನ್ ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ, ಅದ್ರ ಬದಲಿ ಸಕ್ಕರೆ ಯೂಸ್ ಮಾಡಿರಿ. ಮೊದಲಿಗೆ ನಾನಿಲ್ಲಿ ಸಬ್ಜಾ ಸೀಡ್ಸ್ ಏನು ತೊಗೊಂಡಿದ್ದು ನೋಡ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಸಿ ಇಟ್ಬಿಡ್ತೇನೆ ರೀ. ಒಂದು ಐದರಿಂದ ಹತ್ತು ನಿಮಿಷಕ್ಕೆಲ್ಲ ಚೆನ್ನಾಗಿ ಅಳ್ಕೊಂಡು ಸಬ್ಜಾ ಸೀಡ್ಸ್ ರೆಡಿ ಆಗಿಬಿಡ್ತೈತೆ ರೀ. ಈಗ ನಾನು ಒಂದು ಪಾತ್ರೆ ಒಳಗೆ ಒಂದೂವರೆ ಗ್ಲಾಸಸ್ ನೀರು ಹಾಕಿ ನಾನು ತೊಗೊಂಡಿರೋ ಅಂಥ ಲೈಲಾನ್ ಸಬ್ಬಕ್ಕಿ ಏನೈತೆ ನೋಡ್ರಿ, ಅದನ್ನು ಬೇಯಕ್ಕೆ ಹಾಕ್ಬಿಡ್ತೇನೆ ರೀ. ಇದನ್ನು ಅಷ್ಟೇ ರೀ, ಜಾಸ್ತಿ ಹೊತ್ತೇನು ಟೈಮ್ ತಗೊಳಂಗಿಲ್ಲ ರೀ. ಒಂದು ಐದು ನಿಮಿಷದಾಗನ ಬೇಯ್ದು ಬಿಡ್ತೈತೆ ರೀ. ನಿಮ್ಮ ಮನ್ಯಾಗ ಲೈಲಾನ್ ಸಬ್ಬಕ್ಕಿ ಇಲ್ಲ ಅಂತಂದ್ರೆ ನೀವು ಮಾಮೂಲು ಸಬ್ಬಕ್ಕಿಗಳು ಬರ್ತೈತಲ್ರಿ, ದೊಡ್ಡ ಸಬ್ಬಕ್ಕಿ, ಅದನ್ನು ಕೂಡ ತೊಗೋಬೋದು ರೀ. ಅದನ್ನು ಕೂಡ ಸೇಮ್ ಒಂದು ರಿಸಲ್ಟ ಕೊಡ್ತೈತ್ರಿ. ಇನ್ನೇನು ಗೊತ್ತ್ರಿ, ಸಬ್ಬಕ್ಕಿ ನಮ್ಮ ದೇಹಕ್ಕೆ ಭಾಳ ತಂಪು ಕೊಡ್ತೈತ್ರಿ. ಹಾಗಾಗಿ ಸಬ್ಬಕ್ಕಿನ ಬಳಸ್ರಿ. ನೀವು ಈ ಸಮ್ಮರ್ ಒಳಗೆ ಸಬ್ಬಕ್ಕಿನ ತೊಗೊಂಡು ಏನಾದರೂ ರೆಸಿಪಿ ಮಾಡಿ ಉಟ್ಕ ಊಟ ಮಾಡಿರಿ. ಸಬ್ಬಕ್ಕಿದು ಗಂಜಿ ಮಾಡ್ತಾರೆ, ಅದಂತೂ ಭಾಳ ರುಚಿ ಇರ್ತೈತ್ರಿ. ಅದನ್ನೆಲ್ಲ ನಾನು ನಿಮ್ಗೆ ಮುಂದಿನ ವೀಡಿಯೋದೊಳಗೆ ಹೇಳ್ತೀನಿ. ಈ ಸಮ್ಮರ್ ಒಳಗೆ ಏನೇನೆಲ್ಲ ರೆಸಿಪೀಸ್ಗಳು ಬರ್ತವು ಅದನ್ನೆಲ್ಲ ನಿಮ್ಮ ಜೋಡಿ ಆದಷ್ಟು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ ರೀ. ಈಗ ನೋಡ್ರಿ, ಲೈಲಾನ್ ಸಬ್ಬಕ್ಕಿ ಏನು ತೊಗೊಂಡಿದ್ದು ನೋಡ್ರಿ, ಅದು ಬೆಂದತಿ ಒಂದು ಮುತ್ತು ಮುತ್ತು ನೋಡ್ದಂಗೆ ಆಕೈತ್ರಿ. ಅದನ್ನು ನಾನು ಒಂದು ಸ್ಟ್ರೈನರ್ ಒಳಗೆ ಸೋಸಿ ಸೈಡಿಗೆ ಇಟ್ಕೊಂಡ್ಬಿಟ್ಟೇನಿ ರೀ. ಈಗ ಒಂದು ಪಾತ್ರೆ ಒಳಗೆ ನಾನು ತೊಗೊಂಡಿರೋ ಮೂರು ಗ್ಲಾಸ್ ಹಾಲು ಏನಿತ್ತು ನೋಡ್ರಿ, ಅದನ್ನು ಹಾಕೊತೀನಿ. ಸ್ವಲ್ಪ ಸ್ವಲ್ಪ ಹಾಲು ಮಿಕ್ಕಿಸ್ಕೊತೀನಿ ರೀ. ಒಂದು ಎರಡರಿಂದ ಒಂದು ಮೂರು ಚಮಚದಷ್ಟು ಆಗೋಷ್ಟು ಹಾಲನ್ನ ಉಳಿಸ್ಕೊಂಡ್ಬಿಡ್ತೇನೆ ರೀ. ಈ ಕಡೆ ಹಾಲು ಕಾಯಕ್ಕೆ ಇಟ್ಕೊಂಡು ಇನ್ನೊಂದು ಕಡೆಗೆ ಉಳಿಸ್ಕೊಂಡಿರೋ ಹಾಲನ್ನ ಹಾಕೊಂಡು ನಾವೇನು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ವಿ ನೋಡ್ರಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಹಾಲು ಹಾಕಿ ನಾನು ಎರಡು ಚಮಚದಷ್ಟು ಕಸ್ಟರ್ಡ್ ಪೌಡ್ರ್ ತೊಗೊಂಡಿದ್ರಿ, ಎರಡು ಚಮಚದಷ್ಟು ಸಾಕಾಕೈತ್ರಿ. ಈಗ ಇದನ್ನು ಒಂದು ಚೂರು ಗಂಟಿಲ್ದಂಗೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ಒಂದೆರಡು ಸೆಕೆಂಡ್ ಮಿಕ್ಸ್ ಮಾಡಿದ್ರೆ ಸಾಕ್ರಿ, ಒಂದು ಗಂಟಿಲ್ದಂಗೆ ಇದಾಗ್ಬಿಡ್ತೈತಿ.
ಈಗ ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ್ರಿ. ಕರ್ಬೂಜದ ಹಣ್ಣು ಏನಿತ್ತು ನೋಡ್ರಿ, ಅದನ್ನು ಪೀಸ್ ಮಾಡಿಕೊಂಡು ಅದ್ರ ಒಳಗಿಂದ ಬೀಜ ಎಲ್ಲ ತೆಗ್ದು ಅದನ್ನ ನಾವು ಹಣ್ಣು ತೊಗೊಂಡು ಅದನ್ನು ಪಲ್ಪ್ ರೆಡಿ ಮಾಡ್ಕೋಬೇಕಾಕತ್ರಿ. ನಿಮ್ಗೆ ಕರ್ಬೂಜದ ಹಣ್ಣು ಗೊತ್ತೈತ್ರಿ, ನಮ್ಮ ದೇಹಕ್ಕೆ ಅದು ಕೂಡ ಭಾಳ ಒಳ್ಳೇದು. ನಮಗೆ ಆಯಾ ಹಣ್ಣಿನ ಸೀಸನ್ ಇರ್ತೈತೆ ನೋಡ್ರಿ, ಆ ಸೀಸನ್ ಒಳಗೆ ಆಯಾ ಹಣ್ಣು ತಿನ್ನೋದು ಭಾಳ ಬೆಸ್ಟ್ ರೀ. ಈ ಥರ ನೀವು ಹಣ್ಣುಗಳು ತಂದಾಗ ಮಕ್ಕಳಿಗೆ ಜ್ಯೂಸ್, ಮಿಲ್ಕ್ ಶೇಕ್ ಮತ್ತು ಐಸ್ ಕ್ರೀಮು ಆ ಥರದ್ದೆಲ್ಲ ಮಾಡಿಕೊಟ್ಕೊಂತ ಬರ್ರಿ, ಅವ್ರಿಗೂ ಕೂಡ ಭಾಳ ಖುಷಿ ಆಕೈತ್ರಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದೊಳಗೆ ಈ ಒಂದು ಕರ್ಬೂಜದ ಹಣ್ಣಿಂದ ಐಸ್ ಕ್ರೀಮ್ ಮಾಡೋದು ಹೆಂಗೆ ಅಂತ ಹೇಳಿ ತಿಳಿಸ್ಕೊಡ್ತೇನೆ ರೀ. ಅದನ್ನು ಕೂಡ ಅಷ್ಟೇ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಈಗ ನಾನು ಅದನ್ನು ತೆಗೆದು ಪಲ್ಪ್ ರೆಡಿ ಮಾಡಿದೆ. ಹಂಗೆ ಇದ್ರೊಳಗೆ ಒಂದು ವಿಡಿಯೋ ಕ್ಲಿಪ್ಪು ಮಿಸ್ ಆಗೈತೆ ರೀ. ಏನಂತಂದ್ರೆ ಕಸ್ಟರ್ಡ್ ಪೌಡ್ರ್ ಏನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ನೋಡ್ರಿ, ಫಸ್ಟು ಆ ಕುದಿಯೋ ಹಾಲಿಗೆ ಕಸ್ಟರ್ಡ್ ಪೌಡ್ರ್ ಮಿಕ್ಸ್ ಮಾಡಿಟ್ಟಿದ್ದು ಹಾಕಿ ಒಂದು ರೌಂಡು ಕುದಿಸ್ಬೇಕ್ರಿ. ಅದು ಕುದಿಸಿ ಆದಮೇಲೆ ನಾವು ಹಣ್ಣಿಂದ ಪಲ್ಪ್ ಏನಿತ್ತು ನೋಡ್ರಿ ಅದನ್ನು ಹಾಕಿ ಮತ್ತು ಲೈಟಾಗಿ ಒಂದು ಕುದಿ ಬರೋ ತನಕ ಬಿಟ್ರೆ ಸಾಕಾಕತ್ರಿ. ನೋಡ್ರಿ ಈಗ ಇದು ಕೂಡ ಒಂದು ಕುದಿ ಹಂಗೆ ಬರಾಕತ್ತೈತಿ ಅಂದಾಗ ಇದಕ್ಕೆ ನಾನು ಕಂಡೆನ್ಸ್ಡ್ ಮಿಲ್ಕ್ ಹಾಕೊಂಡೇನಿ ರೀ. ಕಂಡೆನ್ಸ್ಡ್ ಮಿಲ್ಕ್ ನಿಮ್ಮ ಮನ್ಯಾಗ ಇಲ್ಲ ಅಂತಂದ್ರೆ ಇದ್ರ ಬದ್ಲಿ ಒಂದು ನಾಲ್ಕು ಚಮಚದಷ್ಟು ಸಕ್ಕರೆ ಹಾಕ್ಕೊಂಬಿಡ್ರಿ, ಭಾಳ ಚಲೋ ಆಕೈತ್ರಿ. ನಿಮ್ಗೆ ಸ್ವೀಟಿಗೆ ಅನುಗುಣವಾಗಿ ಹಾಕ್ಕೊಳ್ರಿ. ನಾಲ್ಕು ಚಮಚ ಅಂದ್ರೆ ನಾಲ್ಕು ಚಮಚ ಹಾಕ್ಬೇಕಂತ ಅನ್ನಂಗಿಲ್ಲ. ಒಬ್ಬೊಬ್ರು ಸಿಹಿ ಜಾಸ್ತಿ ಇಷ್ಟಪಡ್ತಾರೆ, ಒಬ್ಬೊಬ್ರು ಕಡಿಮೆ ಇಷ್ಟಪಡ್ತಾರೆ ನೋಡ್ರಿ. ನಾನು ಒಂದು ನಾಲ್ಕು ಚಮಚ ಹಾಕಿದ್ರೆ ಕರೆಕ್ಟ್ ಆಕೈತಿ ಅಂತೇಳಿ ಅಂದ್ಕೊಂಡೇನಿ ರೀ. ನಾನಿಲ್ಲಿ ಒಂದು ಕಾಲು ಬಟ್ಲಷ್ಟು ಕಂಡೆನ್ಸ್ಡ್ ಮಿಲ್ಕ ತೊಗೊಂಡೇನಿ ರೀ. ಇದನ್ನ ಹಾಕಿ ಲೈಟಾಗಿ ಒಂದು ಕುದಿ ಬರೋ ತನಕ ಬಿಟ್ಬಿಡಣ್ರಿ. ನೋಡ್ರಿ ಈಗ ಇದೊಂದು ಕುದಿ ಬರಾಕತ್ತೈತಿ. ಈಗ ನಾನು ಗ್ಯಾಸ್ನ ಆಫ್ ಮಾಡಿ ಇದು ಪೂರ್ತಿ ಕೋಲ್ಡ್ ಆಗಕ್ಕೆ ಬಿಟ್ಬಿಡ್ತೇನೆ ರೀ. ಇದು ಫುಲ್ಲು ತಣ್ಣಗಾಗ್ಬೇಕ್ರಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರೋ ಅಂಥ ಸಬ್ಬಕ್ಕಿನೂ ಕೂಡ ಹಾಕೊಂಡ್ಬಿಡ್ತೇನೆ ರೀ. ಅಷ್ಟು ಹಾಕೊಂಬಿಡೋಣ, ಒಂದು ಕಾಲು ಬಟ್ಲ ಹಾಕಿದ್ದು ಒಂದು ಬೌಲ್ ಅಷ್ಟು ಆಗ್ಬಿಟ್ಟತ್ರಿ. ಹಂಗೆ ನೆನ್ಸಿಟ್ಕೊಂಡಿರೋ ಅಂಥ ಸಬ್ಜಾ ಸೀಡ್ಸ್ ಹಾಕ್ಬಿಡ್ತೇನೆ ರೀ. ಸಬ್ಜಾ ಸೀಡ್ಸು ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ತೈತೆ. ಅದ್ರ ಜೊತೆಗೆ ನಮ್ಗೆ ಒಂದು ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ಅದು ಭಾಳ ಹೆಲ್ಪ್ ಮಾಡ್ತೈತೆ ರೀ ಸಬ್ಜಾ ಸೀಡ್ಸ್. ಹಾಗಾಗಿ ನಾನು ಏನೇನು ನಮ್ಮ ದೇಹದ ಡಿಹೈಡ್ರೇಟನ್ನು ಕಡಿಮೆ ಮಾಡುವಂಥ ಪದಾರ್ಥಗಳನ್ನ ಬಳಸಿ ಇವತ್ತು ಈ ಡ್ರಿಂಕ್ ಮಾಡೇನ್ರಿ. ಈಗ ಸರ್ವ್ ಮಾಡ್ಕೊಂಬಿಡೋಣ. ನಿಮ್ಗೆ ಈ ಡ್ರಿಂಕ್ ರೆಸಿಪಿ ಏನಾರ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡ್ಕೊಳ್ರಿ. ಹಂಗೆ ಈ ಸಮ್ಮರ್ ಒಳಗೆ ನಿಮ್ಮ ಮಕ್ಕಳಿಗೆ ಖಂಡಿತ ಈ ಒಂದು ಡ್ರಿಂಕ್ ಮಾಡ್ಕೊಳ್ರಿ. ಹಂಗೆ ಇದಕ್ಕೆ ಮ್ಯಾಲ್ಗಡೆಗೆ ನಾನು ಬಾದಾಮಿ ಪೀಸಸ್ ಮತ್ತು ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಹಣ್ಣಿನ ಪೀಸಸ್ನ ಎತ್ತಿಟ್ಕೊಂಡಿದ್ದೆ ಅದು ಮತ್ತು ಒಂದು ಸ್ವಲ್ಪ ಐಸ್ ಕ್ಯೂಬ್ಸ್ನ ಹಾಕೊಂಬಿಟ್ಟೇನ್ರಿ. ಇಷ್ಟು ಹಾಕಿ ಸರ್ವ್ ಮಾಡಿದ್ರೆ ಮಕ್ಕಳು ಖುಷಿ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಕುಡಿತಾರೆ. ಸಿಗೋಣ್ರಿ ಮತ್ತೊಂದು ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.